ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಸ್ನೇಹಿತರೆ, ಹಿಂದಿನ ಎಪಿಸೋಡ್ನಲ್ಲಿ ಮೂಲಾಧಾರ ಚಕ್ರದ ಬಗ್ಗೆ ಕೇಳಿದ್ವಿ. ನಮಸ್ಕಾರ ಸ್ನೇಹಿತರೆ, ನೀವ್ ಕೇಳ್ತಾ ಇದ್ದೀರಾ ವಿಘ್ನ ವಿನಾಯಕನ ಜೀವನ ಚರಿತ್ರೆಯ ಸಂಕ್ಷಿಪ್ತ ವಿವರಣೆಯನ್ನ. ನಾನು ಮಾನಸ. ಈ ಎಪಿಸೋಡ್ನಲ್ಲಿ ಪರಶುರಾಮ ಹಾಗೂ ಗಣೇಶನ ಜೊತೆ ಯಾಕೆ ಯುದ್ಧ ಮಾಡಿದ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಮ್ಮೆ ಪರಶುರಾಮನು ಧ್ಯಾನಕ್ಕೆ ಕುಳಿತಿರ್ತಾನೆ. ಆ ಸಮಯಕ್ಕೆ ಋಷಿಗಳು ಹಾಗೂ ದೇವಾನುದೇವತೆಗಳು ಶಿವನನ್ನ ನೋಡೋದಕ್ಕೆ ಬರ್ತಿದ್ರು. ಇದರಿಂದ ಶಿವನ ಧ್ಯಾನ ಭಂಗವಾಗ್ತಾ ಇತ್ತು. ಇದಕ್ಕೆ ಶಿವ ತನ್ನ ಪುತ್ರ ಗಣೇಶನನ್ನ ಕರೆದು, ಹೇ ಪುತ್ರ, ನನ್ನ ಧ್ಯಾನ ಪೂರ್ತಿಯಾಗುವವರೆಗೂ ಕೂಡ ಯಾರನ್ನು ಒಳಗಡೆ ಬರೋದಕ್ಕೆ ಬಿಡ್ಬೇಡ ಅಂತ ಹೇಳಿರ್ತಾನೆ. ತನ್ನ ತಂದೆಯ ಆಜ್ಞೆಯಂತೆ ಗಣೇಶ ಕೈಲಾಸದ ಮುಖ್ಯ ದ್ವಾರದ ಬಳಿ ಕಾವಲಿಗೆ ನಿಂತಿರ್ತಾನೆ. ಆಗ ಎಂದಿನಂತೆ ಋಷಿಗಳು ಹಾಗೂ ದೇವಾನುದೇವತೆಗಳು ಭೇಟಿ ಮಾಡೋದಕ್ಕೆ ಬರ್ತಾರೆ. ಆದ್ರೆ ಮುಖ್ಯದ್ವಾರದ ಬಳಿ ನಿಂತಿದ್ದ ಗಣೇಶ ಯಾರನ್ನು ಒಳಗಡೆಗೆ ಹೋಗೋದಕ್ಕೆ ಬಿಡೋದಿಲ್ಲ. ಅತ್ತ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಬಹಳ ವರ್ಷಗಳ ತಪಸ್ಸಿನ ಬಳಿಕ ತನ್ನ ಗುರುವಾದ ಶಿವನನ್ನು ನೋಡೋದಕ್ಕೆ ಕೈಲಾಸಕ್ಕೆ ಬರ್ತಾರೆ. ಹೀಗೆ ಕೈಲಾಸದ ದ್ವಾರದ ಬಳಿ ಬಂದಾಗ ಪರಶುರಾಮನನ್ನು ಅವರು ತಡೆಯುತ್ತಾನೆ. ಇದರಿಂದ ಕೋಪಗೊಂಡ ಪರಶುರಾಮ, ಹೇ ಬಾಲಕ, ನೀನು ಯಾರು? ನನ್ನ ಮಾರ್ಗವನ್ನು ತಡೆಯುವ ದುಸ್ಸಾಹಸಕ್ಕೆ ಕೂತಿರೋದಾದ್ರೂ ಯಾಕೆ ಅಂತ ಕೋಪದಿಂದ ಕೇಳ್ತಾನೆ. ಆಗ ಗಣೇಶ ವಿನಮ್ರತೆಯಿಂದ ಹೇಳ್ತಾನೆ, ನಾನು ಪಾರ್ವತಿ ನಂದ, ಮಹದೇವನ ಪುತ್ರ ಗಣೇಶ. ನನ್ನ ತಂದೆ ಧ್ಯಾನ ಮಾಡ್ತಾ ಇದ್ದಾರೆ. ಅವರ ಆದೇಶದಂತೆ ಯಾರನ್ನು ಒಳಗಡೆ ಪ್ರವೇಶಿಸಲು ಬಿಡುವಂತಿಲ್ಲ, ನೀವು ಕೂಡ ಅವರನ್ನ ಭೇಟಿ ಮಾಡುವಂತಿಲ್ಲ ಅಂತಾನೆ. ಇದನ್ನ ಕೇಳಿದ ಪರಶುರಾಮ, ಹೇ ಗಣೇಶ, ನಾನು ಮಹಾದೇವನ ಪರಮ ಶಿಷ್ಯ ಪರಶುರಾಮ. ನೀನು ನನ್ನ ಆರಾಧ್ಯ ದೇವರ ಭೇಟಿ ಮಾಡುವುದನ್ನ ತಡೆಯೋದಕ್ಕೆ ಆಗೋದಿಲ್ಲ. ನೀನು ಈ ಕೂಡಲೇ ನನ್ನ ಮಾರ್ಗದಿಂದ ದೂರ ಹೋಗು ಎಂದು ಹೇಳಿ ಪರಶುರಾಮ ದ್ವಾರದ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನಿಸ್ತಾರೆ. ಆಗ ಗಣೇಶ ಬಲಪೂರ್ವಕವಾಗಿ ಪರಶುರಾಮನನ್ನ ದೂರ ಸರಿಸುತ್ತಾನೆ. ಈ ಘಟನೆಯಿಂದ ಅತ್ಯಂತ ಕೋಪಗೊಂಡ ಪರಶುರಾಮ ಗಣೇಶನ ಜೊತೆಯಲ್ಲಿ ಯುದ್ಧಕ್ಕೆ ಬರ್ತಾನೆ. ಇಬ್ಬರ ಮಧ್ಯೆಯೂ ಯುದ್ಧ ಶುರುವಾಗಿ ಹೋಗುತ್ತೆ. ಪರಾಕ್ರಮಿಯಾದ ಪರಶುರಾಮ ಶಕ್ತಿಶಾಲಿ ಅಸ್ತ್ರಗಳನ್ನ ಗಣೇಶನ ಮೇಲೆ ಪ್ರಯೋಗಿಸ್ತಾ ಇರ್ತಾನೆ. ಆದ್ರೆ ಎಷ್ಟೇ ಶಕ್ತಿಶಾಲಿ ಅಸ್ತ್ರಗಳನ್ನ ಪ್ರಯೋಗಿಸಿದ್ರೂ ಕೂಡ ಗಣೇಶನ ಮೇಲೆ ಯಾವುದು ಪ್ರಯೋಜನವಾಗಲಿಲ್ಲ. ಗಣೇಶ ಅವರ ಎಲ್ಲಾ ಅಸ್ತ್ರಗಳನ್ನು ಕೂಡ ವಿಫಲಗೊಳಿಸ್ತಾ ಬಂದ. ಹೀಗೆ ಯುದ್ಧದ ಸ್ವರೂಪ ಭೀಕರವಾಗೋದಕ್ಕೆ ಶುರುವಾಗತ್ತೆ. ಗಣೇಶ ಪರಶುರಾಮನನ್ನ ಎತ್ತಿ ಹಿಡಿಯುತ್ತಾರೆ. ಎಲ್ಲಾ ಶಕ್ತಿಶಾಲಿ ಅಸ್ತ್ರಗಳನ್ನು ಬಾಲಕ ವಿಫಲಗೊಳಿಸಿ ತನ್ನ ಅವಮಾನಗೊಳಿಸಿದ ಎಂದು ಅತ್ಯಂತ ಕೋಪಗೊಳ್ತಾರೆ. ಆಗ ಅವರು ಪರಮೇಶ್ವರ ನೀಡಿದ ದಿವ್ಯ ಪರಶುವನ್ನ ಧರಿಸಿ ಅದನ್ನ ಗಣೇಶನ ಮೇಲೆ ಎಸೆಯೋದಕ್ಕೆ ಶುರು ಮಾಡ್ತಾರೆ. ಇದನ್ನ ಕಂಡ ಗಣೇಶ ತನ್ನ ತಂದೆ ಕೊಟ್ಟ ಪರಶುವಿಗೆ ಅವಮಾನವಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದನ್ನ ಗಣೇಶ ತಡೆಯೋದೇ ಇಲ್ಲ. ಆಗ ಆ ದಿವ್ಯ ಪರಶು ಬಂದು ಗಣೇಶನ ದಂತವನ್ನ ಕತ್ತರಿಸುತ್ತೆ. ಇದರಿಂದ ಗಣೇಶನ ಒಂದು ದಂತ ಖಂಡವಾಗುತ್ತೆ. ಮುರಿದ ದಂತದ ಕಾರಣ ನೋವಿನಿಂದ ಆತ ತನ್ನ ತಾಯಿಯನ್ನ ಕರೆಯುತ್ತಾನೆ. ಆಗ ದೇವಿ ಪಾರ್ವತಿ ಅಲ್ಲೇ ಪ್ರತ್ಯಕ್ಷಳಾಗಿ ತನ್ನ ಪುತ್ರನ ಪರಿಸ್ಥಿತಿಯನ್ನ ನೋಡಿ ಅತ್ಯಂತ ಕೋಪಗೊಂಡು ಉಗ್ರ ಸ್ವರೂಪಿಯಾಗ್ತಾಳೆ. ಇದನ್ನ ಕಂಡು ಪರಶುರಾಮರಿಗೂ ತಮ್ಮ ತಪ್ಪಿನ ಅರಿವಾಗ್ತಾ ಬರುತ್ತೆ. ಆಗ ಪರಶುರಾಮ ಶಿವನನ್ನ ಧ್ಯಾನಿಸ್ತಾರೆ. ತಮ್ಮ ಭಕ್ತನ ಪರಿಸ್ಥಿತಿಯನ್ನ ಕಂಡು ಶಿವನು ಕೂಡ ಅಲ್ಲೇ ಪ್ರತ್ಯಕ್ಷರಾಗ್ತಾರೆ. ಕೋಪದಲ್ಲಿರುವ ಪಾರ್ವತಿಯನ್ನ ಕಂಡು ದೇವಿ ಪಾರ್ವತಿ, ಶ್ರೀ ವಿಷ್ಣುವಿನ ಅವತಾರವಾದ ಪರಶುರಾಮ ಗಣೇಶನ ದಂತವನ್ನ ಖಂಡಿಸಿ ಅವನಿಗೆ ಹಾನಿಯುಂಟು ಮಾಡಿಲ್ಲ. ಬದಲಾಗಿ ಅವನು ಗಣೇಶನ ಸಹನಶೀಲತೆ, ಬುದ್ಧಿ, ಧೈರ್ಯ, ಸಾಮರ್ಥ್ಯದಂತ ಗುಣವನ್ನು ಪ್ರಪಂಚದ ಮುಂದೆ ತಂದು ಅವನ ಉದ್ಧಾರ ಮಾಡಿದ್ದಾರೆ. ಈ ಘಟನೆಯಿಂದಲೇ ಗಣೇಶನನ್ನ ಏಕದಂತ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಪರಶಿವನ ಮಾತುಗಳನ್ನ ಕೇಳಿದ ನಂತರ ಮಾತಾ ಪಾರ್ವತಿಯ ಕೋಪ ಶಾಂತವಾಗ್ತಾ ಹೋಗುತ್ತೆ. ಹೀಗೆ ಗಣೇಶನನ್ನ ಏಕದಂತ ಅಂತ ಪೂಜಿಸಲಾಗುತ್ತೆ. ಇನ್ನು ಗಣೇಶನ ದೇಹದಲ್ಲಿರೋ ಪ್ರತಿಯೊಂದು ಭಾಗಗಳು ಕೂಡ ಮನುಷ್ಯನಿಗೆ ಒಂದೊಂದು ಸಂದೇಶವನ್ನ ನೀಡುತ್ತೆ. ಸ್ನೇಹಿತರೆ, ನಿಮಗೆ ಸಾಮಾನ್ಯವಾಗಿ ಅದೊಂದು ಪ್ರಶ್ನೆ ಬಂದಿರಬಹುದು, ಹಾಗಾದ್ರೆ ಗಣಪತಿಯ ಮುಖ ಯಾಕೆ ಆ ರೀತಿ ಇದೆ, ಸೊಂಡಿಲ್ ಯಾಕಿದೆ, ಯಾಕೆ ಕುಳ್ಳಗಿದ್ದಾನೆ ಗಣೇಶ, ಕಿವಿ ಯಾಕೆ ಅಷ್ಟು ಅಗಲವಾಗಿದೆ? ಗಣೇಶನ ಆನೆಯ ತಲೆ ನಂಬಿಕೆ, ಬುದ್ಧಿವಂತಿಕೆ ಮತ್ತು ವಿವೇಚನಾ ಶಕ್ತಿಯನ್ನ ಸೂಚಿಸುತ್ತದೆ. ದೊಡ್ಡ ತಲೆ ಇರೋದ್ರಿಂದಲೇ ಆತನ ಬುದ್ಧಿಯೂ ಕೂಡ ಅಷ್ಟು ಹೆಚ್ಚಿತ್ತು ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಗಣೇಶನಿಗೆ ಒಂದು ದಂತವೆಂಬ ಸಂಗತಿ ಇನ್ನೊಂದು ದಂತ ಹೇಗೆ ಭಂಗವಾಗಿದೆ ಅನ್ನೋದನ್ನ ಹೇಳಿದ್ವಿ. ಈ ಒಂದು ದಂತ ಎಲ್ಲಾ ದ್ವಂದ್ವಗಳನ್ನು ಮೀರಿ ನಿಲ್ಲುವ ಗಣೇಶನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇನ್ನು ಮೂರನೇದಾಗಿ ಗಣಪತಿಯ ವಿಶೇಷವಾದ ಅಗಲವಾದ ಕಿವಿಗಳು ವಿವೇಕ ನೆರವು ಹಾಗೂ ಯಾವುದೇ ವಿಚಾರಗಳನ್ನ ಮೊದಲು ಸರಿಯಾಗಿ ಆಲಿಸುವ ಸಾಮರ್ಥ್ಯವನ್ನ ಇದು ಸೂಚಿಸುತ್ತದೆ. ಇದು ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಚಿಂತನೆ ಮಾಡುವುದನ್ನ ಪ್ರಕಟಿಸುತ್ತೆ. ಚಿಂತನೆಗಳನ್ನ ಅರ್ಥೈಸಿಕೊಳ್ಳಲು ಹಾಗೂ ಅದನ್ನ ಬಗೆಹರಿಸೋದಕ್ಕೆ ಮೊದಲು ಅದನ್ನ ಕೇಳಿಸಿಕೊಳ್ಳಬೇಕಾಗಿರುವುದರ ಪ್ರಾಮುಖ್ಯತೆಯನ್ನ ಇದು ಸೂಚಿಸುತ್ತದೆ. ಪ್ರಪಂಚದ ಜ್ಞಾನವನ್ನ ಸಂಪಾದನೆ ಮಾಡೋದಕ್ಕೆ ಕಿವಿಗಳು ಸಹಾಯ ಮಾಡುತ್ತೆ. ಇನ್ನು ಅಗಲವಾದ ಕಿವಿಗಳು ಯಾವಾಗ ದೇವರು ಅರಿವಿಗೆ ಬರುವನೋ ಆಗಲೇ ಎಲ್ಲಾ ಜ್ಞಾನವು ಅರಿವಾದಂತೆಯೇ ಎಂಬುದನ್ನ ಸೂಚಿಸುತ್ತೆ. ಇನ್ನು ವಕ್ರವಾದ ಸೊಂಡಿಲು, ಇದು ಸತ್ಯ ಮತ್ತು ಮಿಥ್ಯೆಗಳ ನಡುವಿನ ವ್ಯತ್ಯಾಸಗಳನ್ನ ಗುರುತಿಸುವಲ್ಲಿ ತಾನಾಗಿಯೇ ವಿವೇಚನಾ ಶಕ್ತಿಯ ರೂಪದಲ್ಲಿ ಪ್ರಕಟವಾಗುವ ಬುದ್ಧಿಶಕ್ತಿಯ ಸಾಮರ್ಥ್ಯವನ್ನ ಇದು ಸೂಚಿಸುತ್ತೆ. ಇನ್ನು ಹಣೆಯ ಮೇಲೆ ಕಾಣುವ ತ್ರಿಶೂಲವು ಕಾಲವನ್ನು ಅಂದ್ರೆ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳನ್ನ ಸಂಕೇತಿಸುವುದಲ್ಲದೆ ಅದರ ಮೇಲೆ ಗಣೇಶನ ಪ್ರಭುತ್ವವನ್ನು ಕೂಡ ಸೂಚಿಸುತ್ತೆ. ಇನ್ನು ಗಣೇಶನ ದೊಡ್ಡ ಹೊಟ್ಟೆ, ಇಲ್ಲಿ ಅಸಂಖ್ಯಾತವಾದ ಲೋಕಗಳು ಅಡಗಿದೆ. ಅದು ಪ್ರಕೃತಿಯ ಔದಾರ್ಯ ಹಾಗೂ ಸ್ಥೈರ್ಯವನ್ನ ಸಂಕೇತಿಸುವುದಲ್ಲದೆ ಪ್ರಪಂಚದ ದುಃಖ ಕ್ಲೇಶಗಳೆಲ್ಲವನ್ನೂ ನುಂಗಿ ಜಗತ್ತನ್ನು ರಕ್ಷಿಸುವ ಗಣಪತಿಯ ಸಾಮರ್ಥ್ಯವನ್ನ ಎತ್ತಿ ತೋರಿಸುತ್ತೆ. ಇನ್ನು ಗಣೇಶನ ಕಾಲುಗಳು, ಅದರಲ್ಲೂ ಕಾಲನ್ನ ಇಟ್ಟಿರುವ ರೀತಿ, ಒಂದು ನೆಲದ ಮೇಲಿದೆ, ಇನ್ನೊಂದು ಕಾಲು ಎತ್ತಿರುವ ರೀತಿ ಕಾಣುತ್ತೆ. ಇಹ ಹಾಗೂ ಪರಲೋಕದಲ್ಲಿ ಬಾಳುವುದರ ಪ್ರಾಮುಖ್ಯತೆಯನ್ನ ಈ ಎರಡೂ ಕಾಲುಗಳು ಸೂಚಿಸುತ್ತೆ. ಇನ್ನು ಲೋಕದಲ್ಲಿಲ್ಲದೆಯೇ ಲೋಕದಲ್ಲಿ ಬಾಳುವ ಸಾಮರ್ಥ್ಯವನ್ನ ಎತ್ತಿ ಹಿಡಿದಿದೆ. ಹೀಗೆ ಗಣಪನ ಒಂದೊಂದು ದೇಹದ ಅಂಗಾಂಗವೂ ಕೂಡ ಒಂದೊಂದು ಮಹತ್ವವನ್ನ ಹೇಳ್ತಾ ಹೋಗುತ್ತೆ. ಇನ್ನು ಗಣಪತಿಗೆ ನೀವು ಕೇಳಿರ್ತೀರಿ, ನೂರಾರು ಹೆಸರುಗಳಿದೆ. ಅದರಲ್ಲಿ ಕೆಲವನ್ನ ಹೇಳ್ತೀನಿ ಕೇಳಿ. ಅಮೇಯ ಅಂದ್ರೆ ಅಂತ್ಯವಿಲ್ಲದವನು, ಅಂಗರ ಅನಂಗ ಪೂಜಿತ, ಆಕಾರವಿಲ್ಲದವನು, ಓಂಕಾರ ಓಂ ಆಕಾರದಲ್ಲಿರುವ ಶರೀರವನ್ನ ಉಳ್ಳವನು, ಬಾಲಚಂದ್ರ ಚಂದ್ರನನ್ನ ತಲೆಯಲ್ಲಿ ಧರಿಸಿದವನು, ಚಿಂತಾಮಣಿ ಚಿಂತೆಗಳನ್ನ ನಾಶ ಮಾಡುವವನು, ಗಜಕರ್ಣ ಆನೆಯ ಕಿವಿಯಂತೆ ಕಿವಿಯನ್ನ ಹೊಂದಿದವನು, ಗಜಾನನ ಆನೆಯ ತಲೆಯನ್ನ ಹೊಂದಿದವನು, ಗಜವದನ ಆನೆಯಂತೆ ಮುಖವನ್ನ ಉಳ್ಳವನು, ಗಜಾಧ್ಯಕ್ಷ ಗಣಗಳ ಗುಂಪಿಗೆ ನಾಯಕನಾದವನು, ಶೂರ್ಪಕರ್ಣ ಅಗಲವಾದ ಕಿವಿಯುಳ್ಳವನು, ಸುಮುಖ, ಸುಂದರವಾದ ಮುಖವನ್ನ ಉಳ್ಳವನು. ಹೀಗೆ ಗಣೇಶನನ್ನ ನಾವು ನಾನಾ ಹೆಸರುಗಳಿಂದ ಕರೆದು ಪೂಜಿಸ್ತೀವಿ. ಇನ್ನು ಗಣಪತಿಗೆ ಎಷ್ಟು ಶಕ್ತಿ ಇತ್ತು ಅಂದ್ರೆ, ಗಣಪತಿ ಹಾಗೂ ಅನಲಾಸುರನ ಆ ಕಥೆಯನ್ನ ನೀವು ಕೇಳಿದ್ರೆ ಗಣೇಶ ಎಷ್ಟು ಶಕ್ತಿ ಉಳ್ಳವನು ಅನ್ನೋದು ನಿಮಗೆ ತಿಳಿಯುತ್ತೆ. ಆ ರೋಚಕ ಕಥೆಯನ್ನ ನಿಮಗೆ ನಾನು ಮುಂದಿನ ಎಪಿಸೋಡ್ ನಲ್ಲಿ ಹೇಳ್ತಾ ಹೋಗ್ತೀನಿ.
ಈ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ Jnanabhavana ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.